ನಮಸ್ಕಾರ ಸ್ನೇಹಿತರೆ, ನನ್ನ N S B K YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಯಾವ ರೀತಿಯಾಗಿ ಈ ಒಂದು ಕತೆ ಇದೆ ಅಂತ ಹೇಳ್ತೀನಿ, ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ಕೇಳಿ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಪಟ್ಟಣದಲ್ಲಿ ಒಬ್ಬ ವ್ಯಕ್ತಿ ವಾಸಿಸುತ್ತಾ ಇದ್ದ. ಆ ವ್ಯಕ್ತಿ ಒಬ್ಬ ಜಿಪುಣನಾಗಿದ್ದ. ಅವನು ತನ್ನ ಎಲ್ಲ ಸಂಪಾದನೆಯನ್ನು ಸಂಗ್ರಹಿಸುತ್ತಾ ಇದ್ನು. ಬಹಳ ಕಡಿಮೆ ಖರ್ಚು ಕೂಡ ಮಾಡ್ತಾ ಇದ್ದನು. ಅವನು ತನ್ನ ಚಿನ್ನವನ್ನು ಬೇರೆ ಯಾವುದಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದನು. ಆದ್ದರಿಂದ ಅವನು ನಿರ್ಧರಿಸಿ ತನ್ನ ಎಲ್ಲ ಚಿನ್ನವನ್ನು ತನ್ನ ತೋಟದ ರಹಸ್ಯವಾದ ಸ್ಥಳದಲ್ಲಿ ಅದನ್ನು ಹೂತು ಹಾಕಿದನು. ಪ್ರತಿದಿನ ಅವನು ಅದನ್ನು ಅಗೆದು ಎಣಿಸಿ ನಂತರ ಮತ್ತೆ ಹೂತು ಹಾಕ್ತಾ ಇದ್ದನು. ಒಂದು ದಿನ ಅವನು ದೈನಂದಿನ ಆಚರಣೆಯ ಪ್ರಕಾರ ಜಿಪುಣನು ತನ್ನ ಚಿನ್ನವನ್ನು ಎಣಿಸುತ್ತಾ ಇದ್ದಾಗ ಒಬ್ಬ ಕಳ್ಳ ಎಲ್ಲವನ್ನೂ ನೋಡಿದನು. ಅದೇ ರಾತ್ರಿ ಕಳ್ಳನು ತೋಟಕ್ಕೆ ನುಸುಳಿ ಚಿನ್ನವನ್ನು ಅಗೆದು ತೆಗೆದುಕೊಂಡು ಹೋಗಿಬಿಟ್ಟನು. ಜಿಪುಣನು ತುಂಬ ದುಃಖಿತನಾಗಿದ್ದನು. ಅವನು ಜೋರಾಗಿ ಅಳಲು ಆ ದಿನ ಪ್ರಾರಂಭಿಸಿದನು. ಯಾಕೆ ಇಷ್ಟು ಜೋರಾಗಿ ಅಳುತ್ತಿದೆಯಾ? ಜಿಪುಣನು ನೆರೆಯವರಿಗೆ ತನ್ನ ಚಿನ್ನದ ನಿಧಿಯನ್ನು ಕಳ್ಳತನ ಮಾಡಲಾಗಿದೆ ಎಂದು ಹೇಳಿದನು. ನೀವು ಚಿನ್ನವನ್ನು ಮನೆಯೊಳಗೆ ಏಕೆ ಇಡಲಿಲ್ಲ? ಏನನ್ನಾದರೂ ಖರೀದಿಸಬೇಕಾಗಿದ್ದಾಗ ಅದನ್ನು ಪ್ರವೇಶಿಸುವುದು ನಿಮಗೆ ಸುಲಭವಾಗುತ್ತಿತ್ತಲ್ವಾ? ಮತ್ತು ಕಳ್ಳನಿಗೆ ಎಂತಹ ನೆರೆಹೊರೆಯವರು ಕೇಳಿದರು. ಆದರೆ ಏನಾದರೂ ಖರೀದಿಸುವುದು ತಾನು ತನ್ನ ಹಣವನ್ನು ಎಂದಿಗೂ ಏನನ್ನು ಖರೀದಿಸಲು ಜಿಪುಣನು ಅದನ್ನು ಬಳಸುತ್ತಾ ಇಲ್ಲ. ತಾನು ಉಳಿಸಿದ ಚಿನ್ನವನ್ನು ತಾನು ಎಂದಿಗೂ ಖರ್ಚು ಮಾಡಲು ಹೋಗುತ್ತೇ ಇರಲಿಲ್ಲ. ನೆರೆಹೊರೆಯವರು ಅಪನಂಬಿಕೆಯನ್ನು ಇಂದ ತಲೆಯಾಡಿಸಿ ಉತ್ತರಿಸಿದರು. ಹಾಗಿದ್ದರೆ ನೀವು ಕಲ್ಲುಗಳನ್ನು ಉಳಿಸಬೇಕಾಗಿತ್ತು. ಹೇಗಾದರೂ ಚಿನ್ನವನ್ನು ಉಳಿಸಲು ಯೋಗ್ಯವಾಗಿರಲಿಲ್ಲ. ಅದಕ್ಕಾಗಿ ಸ್ನೇಹಿತರೆ, ಈ ಒಂದು ಕಥೆಯ ಸಾರಾಂಶ ಏನಪ್ಪ ಅಂದರೆ, ತಾನು ಬಚ್ಚಿಟ್ಟಿರುವ ಒಂದು ಹಣವನ್ನು ಪರರ ಪಾಲಾಗಿ ಹೋಯಿತು ಅನ್ನುವುದೇ ಈ ಒಂದು ಸ್ಟೋರಿ. ಈ ಸ್ಟೋರಿ ಪೂರ್ತಿ ಕೇಳಿ. Thank you.